ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ಭೀಮ್ ಅಮಾವಾಸ್ಯೆ. ಇವತ್ತು ನಮ್ಮ ಹಸ್ಬೆಂಡ್ ರಜಾ ಹಾಕಿದ್ರು. ಯಾಕಂದರೆ ಸ್ವಲ್ಪ ಇವತ್ತೇನೋ ಒಂದು ಅವರಿಗೆ, ಅಂದರೆ ವ್ರತ ಅಂತಲ್ಲ, ಅದು ಒಂದು ಪೂಜೆ ಏನೋ ಮಾಡಕ್ಕೆ ಹೇಳಿದ್ರು. ಸೊ ಅದಕ್ಕೆ ರಜಾ ಹಾಕಿದ್ರು ಅವರು. ಹಾಗೆ ಹೆಂಗೂ ಭೀಮ್ನ ಅಮಾವಾಸ್ಯೆ ಇತ್ತು, ಪಾದ ಪೂಜೆ ಮಾಡಬೇಕಿತ್ತು. ನಾನು ಮನೇಲೂ ಪೂಜೆ ಮಾಡಿ, ಪಾದ ಪೂಜೆ ಮಾಡಿ, ಮತ್ತು ಅಲ್ಲಿ ಒಂದು ಪ್ಲೇಸ್ಗೆ ಹೋಗಬೇಕಿತ್ತು. ಹೋಗಿ ಅಲ್ಲಿಂದ ಸರಿ ಗೌರಿ ಮತ್ತು ಗೌರಿ ಗಣೇಶ ಹಬ್ಬಕ್ಕೆ ಸ್ಯಾರಿ ತೊಗೋಬೇಕಿತ್ತು. ವರಮಹಾಲಕ್ಷ್ಮಿ ಏನು ನಾನೇನು ಕೂರ್ಸಲ್ಲ, ಸಿಂಪಲ್ಲಾಗೆ ಹೋದ ವರ್ಷ ಮಾಡಿದ್ದು. ಹಂಗೆ ಇಟ್ಟು ಮಾಡ್ತೀನಿ ಅಂದ್ರೂ ಒಂದು ಸೀರೆ ಇದ್ದರೆ ಹೋದ ವರ್ಷ ಇತ್ತು, ಒಂದು ಎಕ್ಸ್ಟ್ರಾ ಇಟ್ಟಿದ್ದೆ. ಸೊ ಹಬ್ಬಕ್ಕೆ ಹೆಂಗು ಗೌರಿ ಹಬ್ಬಕ್ಕೆಲ್ಲ ನಿನಗೆ ಸೀರೆ ಬೇಕಲ್ಲ, ಕೊಡಿಸ್ತೀನಿ. ಹಾಗೆ ಅವ್ರ ತಂಗಿಗೆ ವರ್ಷ ವರ್ಷ ಬಾಗ್ನ ಕೊಡ್ತಾ ಇದ್ದೀವಿ ನಾವು. ಸೊ ಆ ಬಾಗ್ನಕ್ಕೆ ಒಂದು ಸೀರೆ ಇಟ್ಟು ಕೊಡಬೇಕಲ್ಲ, ಸೊ ಹಂಗೆ ತಗೊಬರೋಣ ಅಂತ ಹಂಗೆ ನಮ್ಮ ಅಕ್ಕಂದಿರ್ಗೂ ಇಬ್ರಿಗೂ ಈ ವರ್ಷದಿಂದ ನಾನು, ನಮ್ಮ ಮನೇಲಿ ಮೂರು ಜನ ನಾವು ಹೆಣ್ಮಕ್ಳು. ಸೊ ನಾನು ಗಂಡು ಮಗ ಅನ್ನೋ ಸ್ಥಾನದಲ್ಲಿ ಇದ್ದಿದ್ರೆ ನಾನು ಬಾಗ್ನ ಕೊಡ್ಬೇಕಿತ್ತಲ್ವ, ಹಂಗೆ ಅನ್ಕೊಂಡೆ ಕೊಡೋಣ, ನನ್ನ ಕೈಯಲ್ಲಿ ಆಗೋ ಎಷ್ಟು ವರ್ಷ ಆಗುತ್ತೋ ಅಷ್ಟು ವರ್ಷದವರೆಗೂ ಕೊಡೋಣ ಅಂಥೇಳಿ ಈ ವರ್ಷ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ನಮ್ಮ ಯಜಮಾನ್ರು ಕೊಡು ಏನಾಗಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ಕೊಡ್ಸಿದ್ರು ಅವರು ಕರ್ಕೊಂಡೋಗಿ. ಎಲ್ಲರಿಗೂ ನನ್ನ ಸೀರೆ ತೊಗೊಂಬಂದಿದ್ದೀನಿ, ತೋರಿಸ್ತೀನಿ ನಿಮಗೆ ಅದ್ರ ಜೊತೆ.
ಸೊ ಹಂಗೆ ನನ್ನ ಫ್ರೆಂಡು ಕೂಡ ಹೇಮಾ ಅಂತ ಇದ್ದಾರಲ್ಲ, ಅವ್ರಿಗೂ ಯಾರೂ ಇಲ್ಲ, ಅಣ್ಣ ತಂಗಿ ತಮ್ಮ ಅಂತ ಯಾರೂ ಇಲ್ಲ. ಸೊ ನಾನೇ ಅಣ್ಣನ ಸ್ಥಾನದಲ್ಲಿ ಕೊಡ್ತೀನಿ ವರ್ಷ ವರ್ಷ ಒಂದೊಂದು ಸೀರೆ ಕೊಟ್ಬಿಡು ಅವ್ರಿಗೂ ಅಂತೇಳಿ ಅವ್ರಿಗೂ ತೊಗೊಂಡ್ರು. ಅದರಲ್ಲಿ ಎರಡು ಸ್ಯಾರಿ ಮಾತ್ರ ನಮ್ಮ ಅಕ್ಕ ಅವ್ರ ಮನೆಗೆ ತೊಗೊಂಡೋಗಿದ್ದಾಳೆ. ಯಾಕಂದರೆ ಅವಳು ನನ್ನ ಹತ್ರ ಯಾವುದಿಲ್ಲ ನೋಡ್ತೀನಿ ಅಂತ ಹೇಳ್ಬಿಟ್ಟು ಅದೆರಡು ಸ್ಯಾರಿ ಅವಳ ಹತ್ರ ಇದೆ, ಇನ್ನು ಮಿಕ್ಕಿದೆಲ್ಲ ನನ್ನ ಹತ್ರ ಇದೆ. ಸೊ ಎಲ್ಲದಕ್ಕೂ ಬಳೆ ಎಲ್ಲನೂ ಅರಶಿನ ಕುಂಕುಮ ಎಲ್ಲ ಒಂದೊಂದು ಕವರ್ಗೆ ಪ್ಯಾಕ್ ಮಾಡ್ಬೇಕು ನಾನು. ಸೊ ಹಂಗಾಗಿ ಅದೆರಡು ಇಲ್ಲಿಲ್ಲ, ಈ ವಿಡಿಯೋದಲ್ಲಿ ತೋರಿಸಿಲ್ಲ ನಾನು, ಅದು ಅಕ್ಕ ಹತ್ರ ಇದೆ. ಇನ್ನು ಮಿಕ್ಕಿದೆಲ್ಲ ತೋರಿಸ್ತೀನಿ ನೋಡಿ.
ಇನ್ನೊಂದು ವರ್ಷಕ್ಕೆ ಒಂದ್ಸಲ ಅಷ್ಟೇ ಕೇಳ್ಬೇಕು ಇನ್ಮೇಲೆ ಬಟ್ಟೆ ಡ್ರೆಸ್ನ ಅಂತ ಹೇಳ್ಬಿಟ್ಟು ಅವರು 12 ಡ್ರೆಸ್ ಕೊಡ್ಸಿದ್ದಾರೆ. ಗೊತ್ತಿಲ್ಲ ಒಂದು ವರ್ಷದವರೆಗೂ ಕೊಡಿಸ್ತಾರ ಇಲ್ವೋ ಅಂತ, ಬಟ್ 12 ಡ್ರೆಸ್ ಕೊಡಿಸಿದ್ದಾರೆ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿ ಎಲ್ಲರೂ. ಸೊ ಅದಕ್ಕೂ ಮುಂಚೆ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಸ್ಯಾರಿಗಳು ತೋರಿಸ್ತೀನಿ. ಎಲ್ಲ ಅವ್ರ ಸೆಲೆಕ್ಷನ್ನೇ, ಪ್ರತಿಯೊಂದು ಅವರೇ ಇಷ್ಟಪಟ್ಟಿದ್ದು. ಸೊ ಈ ಥರ ಇದೇನು ಜಾರ್ಜೆಟ್ ಸ್ಯಾರಿ ಅಂತಾರಲ್ಲ ಆ ಟೈಪ್ ಇದು ನೋಡಿ. ಈ ಥರ ಒಂಥರ ಸಾಫ್ಟ್ ಮೆಟೀರಿಯಲ್ಲು, ತುಂಬ ಚೆನ್ನಾಗಿದೆ. ಇದು ಗ್ರ್ಯಾಂಡಾಗೂ ಇರುತ್ತೆ ಮತ್ತು ಯಾವಾಗಲೂ ಬೇಕಾದ್ರೂ ನೀವು ವೇರ್ ಮಾಡ್ಬೋದು, ಫಂಕ್ಷನ್ಗಳಿಗೂ ವೇರ್ ಮಾಡ್ಬೋದು, ಹಬ್ಬಗಳಲ್ಲಿ ಮನೆಯಲ್ಲಿ ಹಾಕೋಬೋದು. ತುಂಬ ಚೆನ್ನಾಗಿದೆ, ಗ್ರ್ಯಾಂಡಾಗೂ ಇದೆ, ಪ್ಲಸ್ ಸಾಫ್ಟ್ ಇದೆ. ಈ ಥರ ಸಾಫ್ಟ್ ಇದೆ, ತುಂಬ ಚೆನ್ನಾಗಿದೆ. ಇದಂತೂ ನಂಗೆ ತುಂಬ ಇಷ್ಟ ಆಯ್ತು. ಇದು ಈರುಳ್ಳಿ ಸಿಪ್ಪೆ ಕಲರ್ ಅಂತಾರಲ್ಲ ಆ ಥರ. ಇದ್ರದ್ದು ಬ್ಲೌಸ್ ಬಂದು ಡಾರ್ಕಾಗಿ ಬಂದಿದೆ ನೋಡಿ. ಪಲ್ಲು ಅಂತೂ ರಿಚಾಗಿ ಕಾಣುತ್ತೆ, ಬ್ಲೌಸ್ ಈ ಥರ ಬಂದಿದೆ, ಬುಟ್ಟ ಬುಟ್ಟ. ಸೊ ಇದೊಂದು ಸ್ಯಾರಿ. ಹಿಂಗೆ ನೀಟಾಗಿ ಮಡ್ಚಿಡಬೇಕು ನಮ್ಮ ಹಸ್ಬೆಂಡ್ಗೆ, ಇಲ್ಲ ಅಂದರೆ ಬೈತಾರೆ. ಅದಕ್ಕೆ ತೋರಿಸ್ಬಿಟ್ಟು ಹಂಗೆ ಮಡಚಿ ಇಡ್ತೀನಿ. ಇದೊಂದು ಸ್ಯಾರಿ. ಮತ್ತು ಇದೊಂದು ಪ್ಲೈನು, ಇದೊಂದು ಪ್ಲೈನ್ ಸ್ಯಾರಿ, ರೆಡ್ಡು ಬ್ಲ್ಯಾಕ್ ಬಂದಿದೆ ಬಾರ್ಡ್ರ್ ಇದಕ್ಕೆ. ಇದಕ್ಕೂ ಅಷ್ಟೇ ಈ ಥರ ಪಲ್ಲು ನೋಡಿ ಹಿಂಗೆ ಬಂದಿದೆ, ಬ್ಲೌಸ್ ಈ ಥರ ಬುಟ್ಟ ಬುಟ್ಟ ಬಂದಿದೆ. ಸೊ ಚೆನ್ನಾಗಿದೆ, ಸಾಫ್ಟ್ ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ. ಇದೊಂದು ಸ್ಯಾರಿ, ಇದರಲ್ಲೂ ಅಷ್ಟೇ ಸೇಮ್ ಬಾರ್ಡ್ರ್ ಯಾವ ಕಲರ್ ಇದೆ ಅದೇ ಕಲರ್ ಪಲ್ಲು ಮತ್ತು ಬ್ಲೌಸ್ ಬಂದಿದೆ, ಅದೇ ಥರ ಬುಟ್ಟ ಬುಟ್ಟ. ಸೊ ನಾನು ಈಗ ಓಪನ್ ಮಾಡಿದ್ರೆ ಫುಲ್ಲು ಮತ್ತೆ ಹಂಗೆ ಮಡ್ಚಿಡೋಕ್ಕಾಗಲ್ಲ. ನಮ್ಮ ಮನೇಲಿ ನೀಟಾಗಿ ಮಡ್ಚಿಟ್ಟಿಲ್ಲ ಅಂದರೆ ಹಿಂಗೆ ಗುರಾಯಿಸ್ತಾರೆ, ಅದಕ್ಕೆ ಹಿಂಗೆ ತೋರಿಸ್ತಾ ಇದ್ದೀನಿ. ಇದೊಂದು ಸ್ಯಾರಿ. ಆಮೇಲೆ ಅದೇ same colour, sorry same design, ಬೇರೆ ಕಲರ್ ಇದು. ಸೇಮ್ ಬೇರೆ ಕಲರು, ಅದೇ ಡಿಸೈನು. ಈ ಬಾರ್ಡ್ರ್ ಯಾವ ಕಲರ್ ಇದೆ ಅದೇ ಕಲರು ಪಲ್ಲು ಮತ್ತು ಬ್ಲೌಸ್ ಬಂದಿದೆ. ಗ್ರ್ಯಾಂಡಾಗಿದೆ, ತುಂಬ ಚೆನ್ನಾಗಿ ಕಾಣುತ್ತೆ ಉಟ್ಕೊಂಡಾಗ. ಸೊ ಇನ್ನೊಂದು ಸ್ಯಾರಿ ಈ ಥರದ್ದು, ಇದು ತುಂಬ ಇಷ್ಟಪಟ್ಟು ಕೊಡಿಸಿದ್ರು ನಮ್ಮ ಹಸ್ಬೆಂಡ್, ಇದು ತಗೋ ತುಂಬ ಚೆನ್ನಾಗಿದೆ ಅಂತ. ಇದು ಅದಕ್ಕಿಂತ ಸ್ವಲ್ಪ ಕಾಸ್ಟ್ಲಿ ಇದು ಸ್ಯಾರಿ. ಈ ಥರ ಬಂದಿದೆ ಫುಲ್ ಸ್ಯಾರಿ, ಫುಲ್ ಹಿಂಗೆ ಲೈನ್ ಲೈನು. ಇದು ಪಲ್ಲು, ಇದು ಕಾಣಿಸ್ತಿದೆಯಲ್ಲ ಇದೇ ಬ್ಲೌಸು, ಈ ಥರ ಇದೆ. ಇದು ಗ್ರೀನ್, ಇದು ತುಂಬ ಚೆನ್ನಾಗಿದೆ. ಇದು ಒಂಥರ ಸ್ಯಾರಿ,
ಜಾರ್ಜೆಟ್.
ಪ್ಯೂರ್ ಜಾರ್ಜೆಟ್ ಸ್ಯಾರಿ ಇದು. ಸೊ ಇದೆಲ್ಲ ಹಬ್ಬಗಳಿಗೆ ಒಂದೊಂದೇ ದೇವರಿಗೆ ಉಡಿಸ್ಬಿಟ್ಟು ಆಮೇಲೆ ನಾನು ಹೊಲಿಸ್ಕೊಳೋದು. ಸೊ ಇನ್ನೊಂದು ಸ್ಯಾರಿ ಬಂದು ಇದು ಮೈಸೂರು ಸಿಲ್ಕ್ ಅಲ್ಲ, ಬಟ್ ಮೈಸೂರು ಸಿಲ್ಕ್ ಥರ ಕಾಣುತ್ತೆ ನೋಡಿದ್ರೆ, ಬಟ್ ಈ ಬಟ್ಟೆನೇ ಬೇರೆ ಥರ ಇರೋದು. ಇದೊಂಥರ ಬಟ್ಟೆ,
ಅದು ಜಾರ್ಜೆಟ್.
ಇದೊಂಥರ ಆ ಥರನೂ ಅಲ್ಲ, ಇದೊಂಥರ ಬೇರೆ ಥರ. ಸೊ ಈ ಥರ ಇದೆ, ಬಾರ್ಡ್ರ್ ಬಂದು ಈ ಕಲರ್ ಇದೆ. ಇದು ಇವರು ಎಲ್ಲನೂ ಇವರೇ ಇಷ್ಟಪಟ್ಟಿದ್ದು, ಎಲ್ಲ ಕಲರು ಇವ್ರಿಗೆ ಇಷ್ಟ ಆಯಿತು. ಸೊ ಇದರಲ್ಲಿ ಆಮೇಲೆ ಡಿವೈಡ್ ಮಾಡೋದು ಯಾರಿಗೆ ಯಾವ್ದ್ಯಾವುದು ಅಂತ. ಇಷ್ಟು ಸ್ಯಾರಿ ತಂದಿದ್ದೀವಿ, ಸಾರಿ ಕೊಡಿಸಿದ್ದಾರೆ ಯಜಮಾನರು, ತಂದಿದ್ದೀವಿ.
ಆಮೇಲೆ ಯಾರ್ಯಾರಿಗೆ ಯಾವ್ದ್ಯಾವ್ದು ಕೊಡೋದು, ನನಗೆ ಯಾವ್ದು ಇಟ್ಕೊಳೋದು. ಆಮೇಲೆ ನಮ್ಮ ಅತ್ತೆಗೆ ತಗೋಬೇಕಿತ್ತು, ತಗೋ ಅಂತ ಅಂತಿದ್ರು ಇವರು. ಅವರು ಉಟ್ಕೊಳಲ್ಲ ಏನಿಲ್ಲ, ತಗೊಂಡ್ರು. ಈಗ ಕೊಡ್ಸಿದ್ರೆ ಇನ್ನು 2 ವರ್ಷ ಬಿಟ್ಟು ಉಟ್ಕೊಳೋದು. ಸುಮ್ಮನೆ ಏನಕ್ಕೆ ಅವರು ಬೀರಲ್ಲಿ ಅಲ್ಲಿ ಇಟ್ಟಿರ್ತಾರೆ, ಹೊಲ್ಸಲ್ಲ ಏನಿಲ್ಲ, ಉಟ್ಕೊಳಲ್ಲ ಏನಿಲ್ಲ, ಬೇಡ ಅಂತ ಹೇಳ್ಬಿಟ್ಟು ನಾನೇ ಬೇಡ ಅಂತ ಹೇಳಿದೆ. ನಾವಾದರೂ ಅಟ್ಲೀಸ್ಟ್ ಉಟ್ಕೊತೀವಿ, ಬ್ಲೌಸ್ ಹೊಲ್ಸ್ಬಿಟ್ಟು. ಅವ್ರು ಉಟ್ಕೊಳೋದೇ ಇಲ್ಲ, ಹಂಗೆ ಇಟ್ಟಿರ್ತಾರೆ. ಅವ್ರ ತಂಗಿನೂ ಜಾಸ್ತಿ ಉಡಲ್ಲ, ಬಟ್ ಅವ್ರಿಗೆ ಕೊಡಲೇಬೇಕಲ್ಲ ನಾವು, ಇದಕ್ಕೆ ಬಾಗ್ನಕ್ಕೆ ಅಂತ ಕೊಡಬೇಕಲ್ಲ. ಅವರು ಯಾವಾಗೋ ಒಂದೊಂದು ಟೈಮ್ ಸ್ಯಾರಿ ಅಷ್ಟೊಂದು ಇಷ್ಟಪಟ್ಟು ಉಡಲ್ಲ ನಮ್ಮ ಥರ. ಹಂಗಾಗಿ ಈಗ ಮೊನ್ನೆ ನಾವು 2-3 ಸ್ಯಾರಿ ಕೊಟ್ಟಿದ್ನ, ಈಗ ಮೊನ್ನೆ ಗೃಹ ಪ್ರವೇಶಕ್ಕೆ, ಅವ್ರ ಮನೆ ಗೃಹ ಪ್ರವೇಶ ಪ್ಲಸ್ ಅವ್ರ ಅಮ್ಮನ ಮನೆ ಗೃಹ ಪ್ರವೇಶ, ಅಂದರೆ ನಮ್ಮನೆ ಗೃಹ ಪ್ರವೇಶ ಎರಡಕ್ಕೂ ಸೇರಿಸಿ ಅವಾಗ ಉಟ್ಕೊಂಡ್ರು, ಹೊಲ್ಸ್ಕೊಂಡು ಹಂಗೆ ಇಟ್ಟಿದ್ರು. ಗೃಹ ಪ್ರವೇಶಕ್ಕೆ ಅಂತ ಅವ್ರು ಸಪ್ರೇಟಾಗಿ ತಗೊಳ್ಳೇ ಇಲ್ಲ. ಸೊ ಅಷ್ಟಾಯಿತು ಸೀರೆ ಕತೆ. ಈಗ ನನ್ನ ಬಟ್ಟೆ ಕತೆ, ಅಂದರೆ ಡ್ರೆಸ್ ಕತೆ. 12 ಡ್ರೆಸ್ ಗೈಸ್ ಕೊಡ್ಸಿರೋದು. ಈ ಮಡ್ಚಕ್ಕಾಗಲ್ಲ, ಸೊ ನಾನು ಹಂಗಂಗೆ ತೋರಿಸ್ತೀನಿ ನೋಡಿ. ಈ ಥರ ಇದೆ ನೆಕ್ಕು. ಇದು ತುಂಬ ಇಷ್ಟ ಆಯ್ತು ನನಗೆ. ಮೆಟೀರಿಯಲ್ ಅಂತೂ ತುಂಬ ಚೆನ್ನಾಗಿದೆ. ಈ ಥರ ಪ್ಯಾಂಟ್ ಮಾಮೂಲಿ ಗೊತ್ತಲ್ಲ, ಈ ಥರ ಇದು ದುಪ್ಪಟ್ಟ. ಸೊ ಇದೊಂದು. ಇವೆಲ್ಲ ರೇಂಜ್ ಬಂದ್ಬಿಟ್ಟು 2000, 2800, 900 ಆ ಥರನೇ ಇದೆ. ಒಂದೊಂದು 1900 ಇದೆ. ಎಲ್ಲಾನು ಸೈಜ್ ಎಲ್ಲ ನೋಡಿ ಕೊಟ್ಟಿದ್ದಾರೆ. ಸೊ ಇದೊಂದು ಇನ್ನೊಂದು ಡ್ರೆಸ್, ಇದು ಬ್ಲೂ ಕಲರು. ನನ್ನ ಹತ್ರ ಯಾವ್ಯಾವ ಕಲರ್ ಇರಲಿಲ್ಲ, ಅದೇ ತೊಗೊಂಡಿದ್ದೀನಿ. ಇದು ಪ್ಯಾಂಟು, ಇದು ದುಪ್ಪಟ್ಟ, ಎರಡಾಯಿತು. ಇದೊಂದು ಮೂರನೇದು, ಇದು ಪಿಂಕು. ಬಟ್ ಈ ವಿಡಿಯೋಗಿಂತ ರಿಯಲಿ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಬಟ್ಟೆಗಳು. ಸೊ ಇದು ಪ್ಯಾಂಟ್, ಇದು ದುಪ್ಪಟ್ಟ. ಮೆಟೀರಿಯಲ್ ಅಂತೂ ಸಾಫ್ಟ್, ತುಂಬ ಚೆನ್ನಾಗಿದೆ ಮೆಟೀರಿಯಲ್ಸನ್ನು. ನೆಕ್ಸ್ಟ್ ಇದು ಒಂಥರ ಕ್ರೀಮಿಶ್ ಇದು, ಅದು ಪಿಂಕ್, ಅದು ಫುಲ್ ಪಿಂಕ್ ಇದೆ. ವಿಡಿಯೋದಲ್ಲಿ ನಿಮಗೆ ಎರಡು ಒಂದೇ ಥರ ಅನಿಸುತ್ತೆ ನಿಮಗೆ, ಬಟ್ ಇದು ಎರಡು ಒಂದೇ ಅಲ್ಲ. ಇದೇ ಬೇರೆ ಕಲರು, ಇದೇ ಬೇರೆ ಕಲರ್. ಇದು ಈ ಥರ ಇದೆ. ಇದು ಮಾಮೂಲಿ ಪ್ಯಾಂಟ್ ಈ ಥರ, ದುಪ್ಪಟ್ಟ ಈ ಥರ ಬಂದಿದೆ. ದುಪ್ಪಟ್ಟ ಎಲ್ಲದಕ್ಕೂ ಗ್ರ್ಯಾಂಡಾಗಿ ಬಂದಿದೆ, ದೊಡ್ಡದಾಗಿ. ನನ್ಗೆ ಹಂಗೆ ಇರಬೇಕು ದುಪ್ಪಟ್ಟ ಎಲ್ಲ, ಇಷ್ಟ ಆ ಥರನೇ ಇದ್ದರೆ. ಸೊ ಇದೊಂದು.
ರೇಟು ಪರವಾಗಿಲ್ಲ. ಇದು ನೋಡಿ, ಇದು ಬರೀ 1700, 699, 1699ಗೆ ದುಪ್ಪಟ್ಟ ಹಿಂಗೆ ಬಂದಿದೆ. ಮಾಮೂಲಿ ಪ್ಯಾಂಟು ಪ್ಲೈನು, ಪ್ಲೈನ್ ಪಿಂಕ್ ಬಂದಿದೆ. ದುಪ್ಪಟ್ಟ ಈ ಥರ ಬಂದಿದೆ. ಇದು ಮಾಮೂಲಿ ಟಾಪ್ಗೆ ಕೆಳಗಡೆ ಡಿಸೈನು, ಇದು ದುಪ್ಪಟ್ಟ ಫ್ರಂಟಲ್ಲಿ ಈ ಥರ ಬಂದಿದೆ. ನೆಕ್ಸ್ಟ್ ಇದಂತೂ ಸಖತ್ತಾಗಿದೆ ಮೆಟೀರಿಯಲ್, ಇದು ತುಂಬ ಚೆನ್ನಾಗಿದೆ. ಇದು ಒಂದೊಂದ್ರಲ್ಲಿ ಟ್ಯಾಗ್ ಇಲ್ಲ, ಒಂದೊಂದ್ರಲ್ಲಿ ಟ್ಯಾಗ್ ಇದೆ. ಇದು ಅಷ್ಟೇ ದುಪ್ಪಟ್ಟ ಅಂತೂ ಇದು ಒಂಥರ ಚೆನ್ನಾಗಿದೆ. ಇದು ದುಪ್ಪಟ್ಟ ಇಷ್ಟ ಆಯ್ತು ನನಗೆ. ಒಂಥರ ಈ ಬಾರ್ಡರ್ ಇದ್ರದ್ದು ಬರುತ್ತಲ್ಲ ಆ ಥರ ಇದೆ. ಗೋಲ್ಡನ್ ಥ್ರೆಡ್ಡಲ್ಲಿ ಅಲ್ಲಲ್ಲೇ ಫ್ಲವರ್ ಥರ, ಈ ಥರ ಫ್ಲವರ್, ದೊಡ್ಡ ದೊಡ್ಡ ಫ್ಲವರ್ ಥರ ಇದೆ ಈ ಥರ. ಇದು ದುಪ್ಪಟ್ಟ. ಇದು ಮಾಮೂಲಿ ಪ್ಯಾಂಟು. ಇದು ಫ್ರಂಟಲ್ಲಿ ಈ ಥರ ಡಿಸೈನ್ ಇದೆ. ಸೊ ಆ ಥರ ಬಟ್ಟೆ ಜಾಸ್ತಿ ಇರಲಿಲ್ಲ, ಎಲ್ಲ ನಾನು ಕೊಟ್ಬಿಟ್ಟಿದ್ದೆ. ಆ ಥರ ಇದ್ದಿದ್ದೆಲ್ಲ ಕೊಟ್ಬಿಟ್ಟಿದ್ದೆ, ಸ್ವಲ್ಪನೇ ಇದ್ದಿದ್ದು ಬಟ್ಟೆ. ಈಗ ದಪ್ಪ ಆದ್ನಲ್ಲ, ಸಣ್ಣ ಇದ್ದಾಗ ಇದ್ದಿದ್ದು ಬಟ್ಟೆಗಳದೆಲ್ಲ ದಪ್ಪ ಆದಮೇಲೆ ಈಗ ಅದು ಚಿಕ್ಕ ಸೈಜೆಲ್ಲ ನನಗೆ ಆಗ್ತಾನೆ ಇರಲಿಲ್ಲ, ಬಿಚ್ಚಿದ್ರೆ ಅದು ನೀಟಾಗಿ ಕೂರ್ತಾನೆ ಇರಲಿಲ್ಲ ಸ್ಟಿಚಿಂಗು. ಸೊ ಎಷ್ಟಾಗುತ್ತೋ ಅಷ್ಟು ಇಟ್ಕೊಂಡು ಎಲ್ಲನೂ ಕೊಟ್ಬಿಟ್ಟಿದ್ದೀನಿ, ಬಟ್ಟೆನೇ ಇರಲಿಲ್ಲ. ಸೊ ಹಂಗಾಗಿ ಇದು ಕೊಡ್ಸಿದ್ರು, ಇಷ್ಟು ಬಟ್ಟೆ ಕೊಡ್ಸಿದ್ರು. ಇದೊಂದು, ಇದು ನಿಮಗೆ ವಿಡಿಯೋದಲ್ಲಿ ಈ ಥರ ಕಾಣಿಸ್ತಿದೆ, ಬಟ್ ರಿಯಲಿ ನೋಡೋಕೆ ಸಖತ್ತಾಗಿದೆ. ಇದು ಕಲರ್ ತುಂಬ ಚೆನ್ನಾಗಿದೆ, ಬಟ್ಟೆನೂ ತುಂಬ ಚೆನ್ನಾಗಿದೆ. ಇದು ಪ್ಯಾಂಟ್ ಇದು. ಸೊ ದುಪ್ಪಟ್ಟ ಈ ಥರ ಬಂದಿದೆ ಇದಕ್ಕೆ. ಇದು ಇನ್ಸ್ಟಾಗ್ರಾಮಲ್ಲಿ ನಮ್ಮ ಹಸ್ಬೆಂಡ್ ನೋಡಿ ಚಿಕ್ಕಪೇಟೆಗೆ ಕರ್ಕೊಂಡೋಗಿ ಕೊಡಿಸಿದ್ದು. ಇದಂತೂ ತುಂಬ ಚೆನ್ನಾಗಿದೆ. ಇದೊಂಥರ ಕಾಟನ್, ಸಾಫ್ಟ್ ಕಾಟನ್, ಇದು ತುಂಬ ಚೆನ್ನಾಗಿದೆ. ಇದು ಇಲ್ಲಿ ನೋಡಿ, ಈ ಥರ ಯೆಲ್ಲೋ ಫ್ಲವರ್ ಎಲ್ಲ ಬಂದಿದೆ ಟಾಪ್ಗೆ. ಇದು ಬಂದು ಪ್ಯಾಂಟ್, ಇದು ಪ್ಲೈನು. ಇದು ದುಪ್ಪಟ್ಟ ಈ ಥರ ಬಂದಿದೆ. ತುಂಬ ಚೆನ್ನಾಗಿದೆ. ಇದು ಒಂಥರ ಸಾಫ್ಟ್ ಕಾಟನ್ ಅಂತಾರಲ್ಲ ಹಂಗೆ. ಇಲ್ಲಿ ಪ್ರಿಂಟಲ್ಲಿ ನೋಡಿ ಈ ಥರ ವರ್ಕ್. ಈಗೆಲ್ಲ ಏನೇನು ತೋರಿಸ್ತೆ ಅದೆಲ್ಲ ಥ್ರೆಡ್ ವರ್ಕ್ ಬಂದಿದೆ. ಇದು ಈ ಥರ ಥ್ರೆಡ್ ವರ್ಕ್ ಬಂದಿದೆ, ಹ್ಯಾಂಡ್ ವರ್ಕ್ ಇದೆ ಆ್ಯಕ್ಚುಲಿ. ತುಂಬ ಚೆನ್ನಾಗಿದೆ. ಇದು ನಂಗೆ ತುಂಬ ಇಷ್ಟ ಆಯಿತು. ಎಲ್ಲನೂ ಇಷ್ಟ ಆಯಿತು, ಯಾವುದು ಇದು ಚೆನ್ನಾಗಿಲ್ಲ ಚೆನ್ನಾಗಿದೆ ಅನ್ನೋ ಥರನೇ ಇಲ್ಲ, ಎಲ್ಲ ಮೆಟೀರಿಯಲ್ಲು ತುಂಬ ಚೆನ್ನಾಗಿದೆ. ಇದು ಈ ಥರ ಮೆಟೀರಿಯಲ್ಲು, ಇದೊಂಥರ ಇದಕ್ಕೇನು ಮೆಟೀರಿಯಲ್ ಅಂತ ಅರ್ಚನೆ?
ಶಿಫಾನ್.
ಶಿಫಾನ್ ಅಂತ ಇದು. ಈ ಥರ ಫ್ರಂಟಲ್ಲಿ ಹಿಂಗಿದೆ, ಈ ಥರ ಬರುತ್ತೆ. ಪ್ಯಾಂಟ್ ಮಾಮೂಲಿ ಪ್ಲೈನ್ ಇದೆ, ಕಾಟನ್ನು. ದುಪ್ಪಟ್ಟ ಈ ಥರ ಬಂದಿದೆ. ಈ ಥರ ಎರಡು white and green match, mix and match.
ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಇಷ್ಟರಲ್ಲಿ ಇದೊಂದೇ ಕಾಸ್ಟ್ಲಿ ಗೈಸ್. ಇದು 2,500. ಯಾಕಂದರೆ ಇದು ಬಟ್ಟೆನೇ ಹಂಗಿದೆ. ಇದರಲ್ಲೇ ನನ್ನ ಹತ್ರ ಒಂದು ನನ್ನ ಮಗಳು ಬರ್ತಡೇ ದಿನ ಹಾಕ್ಕೊಂಡಿದ್ದೆ, ಬ್ಲೂ ಕಲರ್, ಈ ಕಲರೇನೆ ಸೇಮ್ ಮೆಟೀರಿಯಲ್, ತುಂಬ ಚೆನ್ನಾಗಿದೆ. ಸೊ ಅದಾದಮೇಲೆ ಇನ್ನೊಂದು ಪಿಂಕ್, ಇದು ಈ ಥರ ಫುಲ್ಲು ಹ್ಯಾಂಡ್ ವರ್ಕ್ ಇದೆ ಫ್ರಂಟಲ್ಲಿ, ಪ್ಲೈನು ಪ್ಯಾಂಟ್ ಬಂದಿದೆ, ದುಪ್ಪಟ್ಟ ಈ ಥರ ಬಂದಿದೆ, ಮಾಮೂಲಿ ಈ ಟಾಪ್ಗೆ ಮ್ಯಾಚ್ ಆಗೋ ಥರನೇ ಕೊಟ್ಟಿದ್ದಾರೆ. ಟಾಪ್ ಮಾಮೂಲಿ ಪ್ಲೈನ್ ಈ ಥರ ಇದೆ, ಫ್ರಂಟಲ್ಲಿ ಮಾತ್ರ ಹಿಂಗೆ ವರ್ಕ್ ಥರ ಬಂದಿದೆ. ಇದೆಲ್ಲಾನು 3/4 ಸ್ಲೀವೇನೆ, ಯಾವುದು ಆಫ್ ಸ್ಲೀವ್ ಯಾವುದು ಇಲ್ಲ, ಎಲ್ಲ 3/4. ಬಟ್ ಲೂಸ್ ಇರೋಂಗೆ ತಂದಿದ್ದೀನಿ ನಾನು, ಸ್ವಲ್ಪ ದೊಡ್ಡ ಸೈಜೇ ತಂದ್ಬಿಟ್ಟಿದ್ದೀನಿ. ಎಲ್ ಸೈಜ್ ನನಗೆ ಆಗೋದು, ಬಟ್ ನಾನು XXL ತಂದಿದ್ದೀನಿ. ಯಾಕಂದರೆ ದಪ್ಪನೂ ಆಗ್ಬೋದು ಸಣ್ಣನೂ ಆಗ್ಬೋದು, ಹೆಣ್ಮಕ್ಳು ಹೆಂಗೆ ಅಂತ ಗೊತ್ತಾಗಲ್ಲ. ಮತ್ತು ಇನ್ನೊಂದು ಕಾಟನ್ನಲ್ಲಿ ನೀವು ವಾಶ್ ಮಾಡಿದ್ರೆ ಸ್ವಲ್ಪ ಸಿಂಕ್ ಆಗುತ್ತೆ. ಸೊ ಹಂಗಾಗಿ ನಾನು ದೊಡ್ಡದೇ ತಂದೆ, ದೊಡ್ಡ ಸೈಜೇ ತಂದಿದ್ದೀನಿ. ಇದು ಬರೀ 590 ಸೆಟ್ಟು.
ಸೆಟ್ಟು ಅಲ್ಲ, ಕಾರ್ಡ್ ಸೆಟ್.
ಇದು ಪ್ಯಾಂಟು, ಇದು ಟಾಪ್. ಸೊ ಇನ್ನೊಂದು ಇದು ಸಾಫ್ಟ್ ಕಾಟನ್, ಇದೂ ಅಷ್ಟೇ, ಇದು ತುಂಬ ಚೆನ್ನಾಗಿದೆ. ಇದು ಅಷ್ಟೇ, ಇದ್ರ ರೇಟ್ ಹಾಕಿಲ್ಲ ಇಲ್ಲಿ. ಸೊ ಇದು ಟಾಪು, ಇದು ದುಪ್ಪಟ್ಟ, ಇದು ಪ್ಯಾಂಟ್. ಇದು ಚೆನ್ನಾಗಿದೆ. ಇದು ನಮ್ಮ ಅಕ್ಕ ತಗೋ ಚೆನ್ನಾಗಿದೆ ಅಂತ ಹೇಳಿದ್ಲು. ಇದು ನಾನು ಬೇಡ ಅಂತ ರಿಜೆಕ್ಟ್ ಮಾಡಿದ್ದೆ, ಬಟ್ ಇದು ಬಟ್ಟೆ ತುಂಬ ಚೆನ್ನಾಗಿದೆ. ಡಿಸೈನ್ ಅಕ್ಕ,
ಆಗಿದಾವೆ.
ಡಿಸೈನ್ನು ಅಕ್ಕ, ನಮ್ಮ ಅಕ್ಕ ಇಷ್ಟಪಟ್ಟಿದ್ದು, ಚೆನ್ನಾಗಿ ಚೆನ್ನಾಗಿ ಕಾಣುತ್ತೆ ತಗೋ ಅಂತ ಹೇಳ್ಬಿಟ್ಟು. ಸೊ ಇಷ್ಟು 12 ಡ್ರೆಸ್ಸು, 6 ಸ್ಯಾರಿ ಗೈಸ್, ಇಷ್ಟು ಇವತ್ತು ಶಾಪಿಂಗ್ ಮಾಡಿದ್ವಿ. ಸೊ ಒಂಥರ ಖುಷಿಯಾಗೋಯ್ತು ಇವತ್ತು ನನಗೆ. ಮತ್ತು ಇನ್ನೂ ಸ್ವಲ್ಪ ನನಗೆ ಐಟಮ್ ತೊಗೊಳೋದಿದೆ, ಎಲ್ಲ ಇವತ್ತು ಕೊಡಿಸ್ಬಿಡ್ತೀನಿ, ಇನ್ನು ಕೇಳಬೇಡ ಅಂದಿದ್ದಾರೆ. ಯಾಕಂದರೆ ನಾವೊಂದು ಸ್ವಲ್ಪ ಗೋಲ್ಡೆಲ್ಲ ಏನೋ ಪ್ರಾಬ್ಲಮ್ ಆಗಿ ಸೇಲ್ ಮಾಡಿದ್ವಿ ಅಂತ ಹೇಳಿದ್ದೆ ನಿಮಗೆ ಹಳೆ ವಿಡಿಯೋದಲ್ಲೇ. ಸೊ ಹಂಗಾಗಿ ಈಗೆಲ್ಲ ಸೇವಿಂಗ್ ಮಾಡಬೇಕು, ನಾವು ಗೋಲ್ಡ್ ಮಾಡಿಸ್ಕೋಬೇಕಲ್ಲ, ಹಂಗಾಗಿ ಸೇವಿಂಗ್ಸ್ ಮಾಡಬೇಕಮ್ಮ, ಕೇಳಬೇಡ ಪದೇ ಪದೇ, ಇದನ್ನೇ ಇಟ್ಕೊಂಡು ಯಾವಾಗ ಯಾವಾಗ ಬೇಕು ನೀನು ತಗೋ ಅಂತ. ಈಗ ಮನೇಲಿ ಗಂಡಸರಿಗೆ ತಿಂಗಳ ತಿಂಗಳ ಆ ಹಬ್ಬಕ್ಕೆ ಕೊಡಿಸು, ಈ ಹಬ್ಬಕ್ಕೆ ಕೊಡಿಸು, ಅದಕ್ಕೆ ಕೊಡಿಸು, ಇದಕ್ಕೆ ಕೊಡಿಸು ಅಂತ ಇದ್ರೆ ಅವ್ರಿಗೆ ಒಂಥರ ಸೇವಿಂಗ್ಸ್ ಮೂಡಲ್ಲಿ ಇರ್ತಾರೆ. ಖರ್ಚು ಬರುತ್ತೆ ಅಂದಿದ ತಕ್ಷಣ ಅವ್ರಿಗೆ ಒಂಥರ ಟೆನ್ಷನ್ ಆಗುತ್ತಲ್ಲ. ಈಗ ಒಂದೇ ಸಲ ಇದಕ್ಕೆ ಇನ್ವೆಸ್ಟ್ ಮಾಡಿಬಿಟ್ಟಿದ್ದಾರೆ. ಪದೇ ಪದೇ ನಾವು ಕೇಳಂಗಿರಲ್ಲ, ಅವರು ಖರ್ಚು ಮಾಡೋಂಗಿರಲ್ಲ, ಅವ್ರಿಗೂ ಒಂದು ಫ್ರೀ ಮೈಂಡ್ ಇರುತ್ತೆ. ಸೊ ನಾನು ಕೇಳೋದು ಇಲ್ಲ, ನಾನು ಕೇಳೋಕ್ಕೆ ಮುಂಚೆ ನಮ್ಮ ಮನೇಲಿ ನಮ್ಮ ಹಸ್ಬೆಂಡ್ ಕೊಡಿಸಿರ್ತಾರೆ. ಅದೊಂದು ಪುಣ್ಯ ಮಾಡಿದ್ದೀನಿ ನಾನು, ನಿಜ ಹೇಳಬೇಕು ಅಂದರೆ. ನನಗೆ ಏನಾದ್ರು ಮನಸ್ಸಲ್ಲಿ ಇನ್ನೂ ಅನ್ಕೊತಾ ಇರ್ತೀನಿ, ಈ ಥರದ್ದೇ ತೊಗೋಬೇಕು, ಅಂತ ಅವರು ಆಲ್ರೆಡಿ ಕರ್ಕೊಂಡೋಗಿ ಕೊಡಿಸಿರ್ತಾರೆ. ಇಲ್ಲ, ನಾನು ಏನಾದರೂ ಮಾತಾಡೋದ್ರಲ್ಲೇ ಅವರು ಗೆಸ್ ಮಾಡಿ ಇವಳಿಗೆ ಈ ಥರದ್ದು ಬೇಕು, ಅದಕ್ಕೆ ಇವಳು ಈ ಥರ ರಿಯಾಕ್ಟ್ ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡೇ ಅವ್ರು ಕೊಡಿಸ್ಬಿಟ್ಟಿರ್ತಾರೆ. ಸೊ ಹಂಗಾಗಿ ನನ್ಗೆ ಅದ್ರಲ್ಲಿ ಕೊರತೆ ಇಲ್ಲ. ಯಜಮಾನರು ಅರ್ಥ ಮಾಡ್ಕೊಂಡು ಎಲ್ಲ ಮಾಡ್ತಾರೆ. ಅದರಲ್ಲಿ ನಾನು ಪುಣ್ಯ ಮಾಡಿದ್ದೆ ಆ ವಿಷಯದಲ್ಲಿ. ಸೊ ಈಗ ಇಷ್ಟು ಬಟ್ಟೆ ಕೊಡಿಸಿದ್ದಾರೆ. ನಾನು ಬೇಡ ಬೇಡ ಅಂದರು ಬಲವಂತ ಮಾಡಿ ಕೊಡಿಸಿದ್ರು. ನಾನು ಮನೇಲೇ ಇರ್ತೀನಿ, ನಾನು ವರ್ಕು ಬರೋದೇ ನನಗೆ ಕಡಿಮೆ, ಇರೋದೇ ಹಾಕ್ಕೊಂಡು ಹೋಗ್ತೀನಿ ಅಂದರೆ ಬೇಡ. ಮೊನ್ನೆ ಟ್ರಿಪ್ಗೆ ಹೋದಾಗ ಡ್ರೆಸ್ ತೆಗೆದ್ರು, ಇದ್ದಿದ್ದೇ ಅಷ್ಟು, ಇಷ್ಟೇನಾ ಇರೋದು ನಿನ್ನ ಹತ್ರ, ಇಷ್ಟೇನಾ ಇರೋದು ನಿನ್ನ ಹತ್ರ ಅಂತಾರೆ. ಸೊ ಹಂಗಾಗಿ ಮತ್ತು ತುಂಬ ಇತ್ತು ನನ್ನ ಹತ್ರ ಡ್ರೆಸ್ಸು, ಸ್ಯಾರಿ ಎಲ್ಲ ತುಂಬ ಇತ್ತು. ಎಲ್ಲ ಫಿಲ್ಟ್ರ್ ಮಾಡೆಲ್ಲ ತೆಗೆಸ್ಬಿಟ್ರು ಅವರು. ಮತ್ತು ನಾನು ಸಣ್ಣ ಇದ್ದಾಗ ಇದ್ದಿದ್ದ ಡ್ರೆಸ್ಗಳು ಯಾವುದು ನನಗಾಗಲ್ಲ. ಸೊ ಹಂಗಾಗಿ ಈಗ ಒಂದೇ ಸಲ ಇಷ್ಟು ತೊಗೊಂಬಂದ್ವಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ guys. Thank you very much.